Hi madam, congratulation,
Madam, ಮೊದಲಿಗೆ ಕಂಗ್ರಾಟ್ಸ್ madam.
Thank you, thank you,
congratulation.
ಹೇಳ್ತಾ ಇದ್ರು ಮಂಗಳೂರು ಎಪಿಸೋಡ್ ಬಗ್ಗೆ ಇಡೀ ಟೀಮ್ ಹೇಳ್ತಾ ಇತ್ತು. ಸೊ ಮತ್ತೆ ಅದು ಶುರುವಾಗ ಆಕ್ಚುಲಿ ತುಂಬಾ ಅದ್ಭುತವಾದ ನಟನೆ ಆಕ್ಚುಲ್ ಆಗಿ.
thank you. ತುಂಬಾ ಖುಷಿ ಆಗ್ತಿದೆ. ನಾಲ್ಕು ವರ್ಷದ ಈ ಒಂದು ಕನಸು ಇವತ್ತು ಯಾವಾಗ ಜನಗಳ ಮುಂದೆ ಬರುತ್ತೆ, ಯಾವಾಗ ನಾವು ಜೊತೆ ಕುತ್ಕೊಂಡು ನೋಡ್ತೀವಿ ಅಂತ ತುಂಬಾ ಕಾತರದಿಂದ ಕಾಯ್ತಾ ಇದ್ವಿ. ಇವತ್ತು ಫೈನಲಿ ಅದಾಗಿದೆ. ಅಂಡ್ ಜನ ಆ ಒಂದೊಂದ್ ಮೊಮೆಂಟ್ಗೂ ರಿಯಾಕ್ಟ್ ಮಾಡ್ತಿದ್ರೆ it's it's I think ಅದನ್ನ ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಅನಿಸ್ತು.
ಎಲ್ಲ ಒಂದ್ ಕಡೆ ಜನ ಸಿನಿಮಾ ನೋಡ್ ಮುಗಿದಿದ್ರು ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು ಸ್ಕ್ರೀನ್ ಇನ್ನು ಆ
ಇನ್ನೂ ಏನಾದ್ರು ಇದೆಯಾ,
ಹೌದು, ಇನ್ನೂ ಏನಾರು ಇದೆಯಾ
ತರ ಅಷ್ಟು
ಸೀಕ್ವೆಲ್ ಇದೆಯಾ ಅಂತ?
ಅಂತ, ಇನ್ನೂ ಕ್ಲೈಮ್ಯಾಕ್ಸ್ ಬೇರೆ ಇದೆಯಾ ಅಂತ. ಬಟ್ ಇಲ್ಲ, I think ನಾವ್ ಅನ್ಕೊಂಡಿದ್ದಕ್ಕಿನ್ನ ಹೆಚ್ಚಾಗಿ ತುಂಬಾನೇ ಎಲ್ರು ರಿಯಾಕ್ಟ್ ಮಾಡ್ತಿದ್ರು, ನೋಡ್ತಿದ್ರು. ಸೊ ಈ ಒಂದ್ ದಿನಕ್ಕಾಗಿ ನಾವು ಅಷ್ಟು ಕಷ್ಟ ಪಡೋದಲ್ವಾ, ಸೊ ಖುಷಿ ಆಗ್ತದೆ.
ಸಿನಿಮಾದಲ್ಲಿ ಗುಡ್ ಫ್ರೈಡೆ ಅಂತ ಹೇಳಿದ್ರೆ ನೀವು ಮಾತಾಡಲ್ಲ ಅಂತ, ಈ ಫ್ರೈಡೆ ದಿನ ನೀವು ಏನ್ ಹೇಳ್ತೀರಾ ಅಂತ?
<laughs> ಈ ಫ್ರೈಡೆ ದಿನ ಎಲ್ಲಾ ಕನ್ನಡ ಜನತೆ ಚಿತ್ರಮಂದಿರಕ್ಕೆ ಬಂದು gata vaibhava ನೋಡಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿನಿಮಾ ಇದಾಗಿದೆ. ಎಲ್ರು ಆಲ್ರೆಡಿ ಇಷ್ಟಪಡ್ತಾ ಇದ್ದಾರೆ, ಸೊ ಎಲ್ರು ಬಂದು ನೋಡಿ ಅಷ್ಟೇ.
ನೀವು ಸೀನಿಯರ್ ಆಕ್ಟ್ರೆಸ್ ಆಗಿ ನಮ್ಮ ಹೊಸ ನಾಯಕನನ್ನ welcome ಮಾಡಿದಿರಿ, ಜೊತೆಲಿ ಆಕ್ಟ್ ಮಾಡಿದ್ರು, ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ. It feels like very personal. ಒಂದು ಫ್ಯಾಮಿಲಿ ಮೆಂಬರ್, ನಾವು ಆಸ್ ಅ ಟೀಮ್ ತುಂಬಾ ಫ್ಯಾಮಿಲಿ ಫೀಲ್ ಬರುತ್ತೆ. And Dushyanth very good friend. So ಅವರು ನಾವು ಒಂದು ತೆರೆ ಮೇಲೆ ಮೊದಲನೇ ಬಾರಿ ನೋಡೋಕೆ ಅವ್ರ ಜರ್ನಿನ ನಾವು ಶೇರ್ ಮಾಡ್ಕೊಂಡು ಬಂದಿದ್ದೀವಿ. So I feel very very happy and proud. Thank you.
Madam, ಕೊನೆಯದಾಗಿ ಇನ್ನೊಂದು ಈ ಸಂಭ್ರಮದಲ್ಲಿ ಒಂದು ನೋವಿನ ವಿಚಾರ ಅಂತಂದ್ರೆ ಸಾಲುಮರದ ತಿಮ್ಮಕ್ಕ ಅವರು ಈಗ ತೀರ್ಕೊಂಡು ಒಂದೇ ಜಿಲ್ಲೆ ಕಡೆ ಅವರು ಈಗ
ಏನು
ಅವರು ಅವ್ರು ನಮ್ಮ ತುಮಕೂರು ಜಿಲ್ಲೆಯವರು, ನಮ್ಮ ಗುಬ್ಬಿ ತಾಲೂಕಿನವರು.
ಈಗ
ನನಗೆ ಈಗ ನೀವು ವಿಚಾರ ಹೇಳ್ತಾ ಇದ್ದೀರಾ. ಆ, ಅವ್ರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಗುಬ್ಬಿಯಲ್ಲಿ ಅವರ ಹೆಸರಲ್ಲಿ ಒಂದು ಆ, ಉದ್ಯಾನವನವನ್ನ ಆಲ್ರೆಡಿ ನಾವು ತೆರೆದಿದ್ದೀವಿ. ಅವರ ಹೆಸರಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀವಿ. ಅವರು ಅವ್ರನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಬೇಕು ಅಂತ ನಾನು ಆ, ಕೇಳ್ಕೊತೀನಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವರು ಮಾಡಿರುವಂತ ಒಂದು ಆ, ಒಳ್ಳೆ ಕೆಲಸಗಳು ಅದನ್ನ ನಾವು ಒಂದಷ್ಟು ಜನ ನೋಡ್ಕೊಂಡು ಸಾಗುವಂತದ್ದು. ಸೊ ಅವ್ರ ಆತ್ಮಕ್ಕೆ ಶಾಂತಿ.
Thank you, all the best.
thank you, thank you, thank you.
All the best.
Super.
Congratulation. Ma'am, serious ಸ್ವಲ್ಪ.
Single.
Chit chat, chit chat.
ಬಂದಿದ್ದೀನಿ, ಇದೀನಪ್ಪ. ಅಣ್ಣ, ಅಣ್ಣ, ಈ ಕಡೆ ಬಾ. ಕೇಬಲ್ ಹೇಳ್ಕೊ, ಕೇಬಲ್.